ನಮಸ್ಕಾರ ಸ್ನೇಹಿತರೆ, ಅಪ್ಪ ವಿಧಿವಶರಾದ ಬಳಿಕ ತಮಗಾದ ಅನುಭವವನ್ನ ಇದೇ ಮೊದಲ ಬಾರಿಗೆ anupama gowda ಬಿಚ್ಚಿಟ್ಟಿದ್ದಾರೆ. ಎಲ್ಲೂ ಹೇಳದ ಸತ್ಯ ಸಂಗತಿಯನ್ನ anupama gowda ರಿವೀಲ್ ಮಾಡಿದ್ದಾರೆ. ತಂದೆ ಸತ್ತ 6ನೇ ದಿನ ಮನೆಯಲ್ಲಿ ಏನಾಯ್ತು, ತಂಗಿ ಮೈ ಮೇಲೆ ಬಂದಿದ್ದ ಅಪ್ಪನ ಆತ್ಮ ಏನಂತ ಹೇಳ್ತು ಅಂತ anupama gowda ಬಹಿರಂಗಪಡಿಸಿದ್ದಾರೆ. ತಂದೆ ಸತ್ತ ದಿನವೇ ತಮ್ಮ ಪಕ್ಕದಲ್ಲಿ ಯಾರೋ ಇದ್ದಾರೆ ಎಂಬ ಫೀಲ್ ಅನುಪಮ ಗೌಡಗೆ ಆಗ್ತಿತ್ತಂತೆ. ಇನ್ನು ತಂದೆ ಸತ್ತ 6ನೇ ದಿನ ತಂಗಿ ಮೇಲೆ ಅಪ್ಪನ ಆತ್ಮ ಬಂದಿತ್ತಂತೆ. ಎಲ್ಲೂ ಯಾರಿಗೂ ಹೇಳದ ಆ ಭಯಾನಕ ಅನುಭವವನ್ನ ಒಂದು ಸಂದರ್ಶನದಲ್ಲಿ anupama gowda ಹೇಳಿದ್ದಾರೆ. ಸತ್ತ ಮೇಲೆ ನಮ್ಮ ತಂದೆ ವಾಪಸ್ ಬಂದರು, ಅವರ ಆತ್ಮ ಬಂತು. ನನ್ನ ತಂದೆ ಸತ್ತಾಗ ನನ್ನ ತಾಯಿ ಕಿರುಚಾಡಿ ತುಂಬಾ ಗಲಾಟೆ ಮಾಡ್ಬಿಟ್ರು. ಅಪ್ಪ ನನ್ನ ಕಳುಹಿಸುವಾಗಲೂ ಪೀಸ್ಫುಲ್ ಆಗಿ ಇರ್ಲಿಲ್ಲ. ಅಂತ್ಯ ಸಂಸ್ಕಾರ ಮಾಡುವಾಗ ಅವರ ಆಧಾರ್ ಕಾರ್ಡ್ ಬೇಕಿತ್ತು, ನಾವು ತಂದಿರ್ಲಿಲ್ಲ. ಅದನ್ನ ತರೋಕೆ ನನ್ನ ತಂಗಿಯನ್ನ ಕಳಿಸಿದ್ದೆ. ಸಮಯ ಮೀರುತ್ತಿದೆ, ಬೇಗ ಅಂತ್ಯ ಸಂಸ್ಕಾರ ಮಾಡ್ಬೇಕು ಅಂತ ಪುರೋಹಿತರು ಹೇಳ್ತಿದ್ರು. ಆದ್ರೆ ನನ್ನ ತಂಗಿ ಬರದೆ ಕಾರ್ಯ ಮಾಡೋಕೆ ನಾನು ಒಪ್ಪಲಿಲ್ಲ. ಆ ಟೈಮ್ ಒಳಗೆ ಮಾಡ್ಲೇಬೇಕು ಅಂತ ಎಲ್ಲರೂ ಹೇಳಿದ್ರು. ಆದ್ರೆ ತಂಗಿ ಬರೋವರೆಗೂ ನಾವು ಕಾದ್ವಿ, ಬಂದ್ಮೇಲೆ ಕೂಡಲೇ ಕಾರ್ಯ ಮುಗಿಸಿದ್ವಿ ಎಂದು anupama gowda ಮನಬಿಚ್ಚಿ ಮಾತನಾಡಿದ್ದಾರೆ. ಅಪ್ಪ ಸತ್ ಮೇಲೆ 3ನೇ ದಿನ ಕಾರ್ಯ ಮಾಡಿದ್ವಿ. ಕಾಗೆ ಬಂದು ತಿನ್ಬೇಕಿತ್ತು, ಆದ್ರೆ ಎಷ್ಟೊತ್ತಾದ್ರೂ ಕಾಗೆ ಬರಲಿಲ್ಲ. ರಾಂಗ್ ಟೈಮ್ ನಲ್ಲಿ ಕಾರ್ಯ ಆಗಿದೆ, ಅದಕ್ಕೆ ಬರಲ್ಲ ಅಂತ ಎಲ್ಲರೂ ಶುರು ಮಾಡಿದ್ರು. ಆಗ ನಾನು ಮತ್ತು ನನ್ನ ಅಜ್ಜಿಯ ತಂಗಿ ಹತ್ತಿರಕ್ಕೆ ಹೋದ್ವಿ. ಯಾಕಂದ್ರೆ ನನ್ನ ತಂದೆಗೆ ಕ್ಲೋಸ್ ಆಗಿ ಇದ್ದದ್ದೇ ನಾವಿಬ್ರು. ನಾವು ಕೂತು ಏನೋ ತಪ್ಪಾಗಿದೆ ಬನ್ನಿ ಎಂದಾಗ ತಕ್ಷಣ ಕಾಗೆ ಬಂತು. ನಾವು ಹೋಗಿ ಕೇಳಿದ್ದಕ್ಕೆ ಅವರು ಬಂದರು ಅನ್ನೋದು ನಮಗೆ ಅರ್ಥವಾಯಿತು ಎಂದಿದ್ದಾರೆ anupama gowda. 6ನೇ ದಿನ ನನ್ನ ತಂಗಿಗೆ ಹುಷಾರು ತಪ್ಪಿತ್ತು. ತಲೆಯನ್ನ ಗೋಡೆಗೆ ಚಚ್ಚಿಕೊಳ್ತಿದ್ದಾಳೆ, ಕಿರ್ಚಾಡ್ತಿದ್ದಾಳೆ ಅಂತ ನನ್ನ ತಾಯಿ ಫೋನ್ ಮಾಡಿದ್ರು. ನಾನು ಹೋದಾಗ ಅವಳು ಆರಾಮಾಗಿ ಮಾತನಾಡ್ತಿದ್ಲು. ನಾನು ಹೊರಟ ಮೇಲೆ ಮತ್ತೆ ಅದೇ ತರಹ ಆಡ್ತಿದ್ಲಂತೆ. ಸ್ವಲ್ಪ ಹೊತ್ತಿನ ಬಳಿಕ ದೇವರು ಮೈ ಮೇಲೆ ಬರೋರ ಬಳಿ ತಂಗಿಯನ್ನ ಅಮ್ಮ ಕರೆದುಕೊಂಡು ಹೋಗಿದ್ದಾರೆ. ಆಗ ಗೊತ್ತಾಗಿದ್ದು ಅಪ್ಪನ ಆತ್ಮ ನಮ್ಮ ಜೊತೆಗೆ ಇದೆ ಅಂತ. ನಾನು ಆಗ ಶೂಟಿಂಗ್ ನಲ್ಲಿದ್ದೆ, ಅವಳ ಮೇಲೆ ಅಪ್ಪ ಬಂದಿದ್ರು ಅಂತ ಅಮ್ಮ ಫೋನ್ ಮಾಡಿ ಹೇಳಿದ್ರು. ನನಗೆ ಹೋಗೋಕೆ ಇಷ್ಟವಿರ್ಲಿಲ್ಲ. ನಾನು ನನ್ನ ಮಕ್ಕಳ ಮದುವೆ ನೋಡ್ಬೇಕಿತ್ತು, ನನ್ನನ್ನ ಕಳುಹಿಸಬೇಡಿ, ನಾನು ಇರ್ಬೇಕು, ನಾನು ನನ್ನ ಮಕ್ಕಳ ಮದುವೆ ನೋಡ್ಬೇಕು ಅಂತ ಅಪ್ಪ ಹೇಳಿದ್ರಂತೆ. ಹೆಣ್ಮಕ್ಳ ಮೇಲೆ ಹೀಗೆ ಬಂದ್ರೆ ಅವರ ಮುಂದಿನ ಭವಿಷ್ಯ ಏನಾಗಬಹುದು? ದಯವಿಟ್ಟು ಹೀಗೆ ಮಾಡ್ಬೇಡಿ, ನೆಮ್ಮದಿಯಾಗಿ ಕಳುಹಿಸಿಕೊಡಲು ಆಗಲಿಲ್ಲ, ಈಗ್ಲಾದ್ರೂ ನೆಮ್ಮದಿಯಿಂದ ಹೋಗಿ ಅಂತ ಅಮ್ಮ ಹೇಳಿದ್ರಂತೆ. ಆಮೇಲೆ ಅಪ್ಪ ಹೋದ್ರಂತೆ. ಇದೆಷ್ಟು ಅಮ್ಮ ನನಗೆ ಹೇಳಿರೋದು ಎಂದಿದ್ದಾರೆ anupama gowda. ಸತ್ತ ದಿನವೇ ನನ್ನ ಪಕ್ಕದಲ್ಲಿ ಯಾರೋ ಇದ್ದಾರೆ ಅಂತ ನನಗೆ ಫೀಲ್ ಆಗ್ತಿತ್ತು ಅಂತಲೂ anupama gowda ಹೇಳಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.